ಬೆಣ್ಣೆ ತುಪ್ಪ ಪ್ರಿಯರೇ, ಒಮ್ಮೆ ಈ ಸ್ಟೋರಿಯನ್ನ ನೀವು ನೋಡ್ಲೇಬೇಕು. ನೀವು ತಿನ್ನುವಂತ ಬೆಣ್ಣೆ ಆಗಿರಬಹುದು, ತುಪ್ಪ ಆಗಿರಬಹುದು, ಅಸಲಿನ ನಕಲಿನ? ರಾಜ್ಯದಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ ಆಹಾರ ಕಲಬೆರಕೆ. ನಕಲಿ ಬೆಣ್ಣೆ ತುಪ್ಪ ಮಾರಾಟ ಮಾಡಲಾಗ್ತಾ ಇದೆ. ಈ ಜಾಲದ ಮೇಲೆ ಪೊಲೀಸರು ದಾಳಿಯನ್ನ ಮಾಡಿದ್ದಾರೆ. ವಿಜಯನಗರದ ಹೂವಿನ ಹಡಗಲಿ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ನಕಲಿ ಬೆಣ್ಣೆಯ ನಲವತ್ತು ಪ್ಯಾಕೆಟ್, ಐವತ್ತು ತುಪ್ಪದ ಬಾಟಲ್ ಅನ್ನ ವಶಕ್ಕೆ ಪಡೆದಿದ್ದಾರೆ. ಬಳ್ಳಾರಿ ತಾಲೂಕಿನ ಬೆಣಕಲ್ ಗ್ರಾಮದ ಶಿವಲಿಂಗಪ್ಪ ಯರ್ರಗುಡಿ, ತಿಪ್ಪೇಸ್ವಾಮಿ, ಗೋವಿಂದ, ಶಂಕರ್ ಎಂಬುವರಿಂದ ನಕಲಿ ತುಪ್ಪ ಮತ್ತು ಬೆಣ್ಣೆಯನ್ನ ತಯಾರು ಮಾಡಲಾಗ್ತಾ ಇತ್ತು. ಕಚ್ಚಾ ಡಾಲ್ಡಾದೊಂದಿಗೆ ಬೇರೆ ವಸ್ತುಗಳನ್ನ ಮಿಶ್ರಣ ಮಾಡಿ ಅದೇ ಬೆಣ್ಣೆ ಅಂತೇಳಿ ಮಾರಾಟ ಮಾಡ್ತಾ ಇದ್ರು. ಇದೇ ಮಿಶ್ರಣವನ್ನ ಕರಗಿಸಿ ತುಪ್ಪ ಅಂತೇಳಿ ಬಾಟಲಿಗಳಲ್ಲಿ ಮಾರಾಟ ಮಾಡೋ ಕಳುಹಿಸ್ತಾ ಇದ್ರು. ಜನರನ್ನ ಯಾಮಾರಿಸ್ತಾ ಇದ್ರು. ಜನರ ಹೊಟ್ಟೆಗೆ ಬೆಣ್ಣೆ ತುಪ್ಪದ ರೀತಿಯಲ್ಲಿ ಸೇರ್ತಾ ಇದ್ದಿದ್ದು ವಿಷ. ಗಮನಿಸ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಬೆಣ್ಣೆ ತುಪ್ಪ ಪ್ರಿಯರು ಈ ಸ್ಟೋರಿಯನ್ನ ಒಮ್ಮೆ ನೋಡಲೇಬೇಕು. ಬೆಣ್ಣೆ ತಿಂತೀರಿ, ಕಡಿಮೆ ಬೆಣ್ಣೆ ತಿಂತೀರಿ, ಹಾಗೇನೆ ಬೆಣ್ಣೆಯಲ್ಲಿ ತಯಾರಿಸಿದಂಥ ವಿವಿಧ ಖಾದ್ಯಗಳನ್ನ ತಿಂತೀರಿ. ಇದನ್ನೇ ಒಂದಿಷ್ಟು ಜನ ದೊಡ್ಡ ಜಾಲವನ್ನಾಗಿ ಮಾಡ್ಕೊಂಡಿದ್ರು. ಎಗ್ಗಿಲ್ಲದೆ ನಡೀತಾ ಇದೆ ನಕಲಿ ಬೆಣ್ಣೆ ಹಾಗೇನೆ ತುಪ್ಪ ಮಾರಾಟದ ಜಾಲ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ವಿಜಯನಗರ ಜಿಲ್ಲೆಯ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ರೆ. ಮಂಜುನಾಥ್, ಗಮನಿಸ್ತಾ ಇದ್ವಿ, ನಕಲಿ ಬೆಣ್ಣೆ ತುಪ್ಪ ಜನರ ಹೊಟ್ಟೆಗೆ ವಿಷ ಸೇರ್ತಾ ಇದೆ. ಈ ಕಾರ್ಯಾಚರಣೆ ಹೆಂಗ್ ನಡೀತು, ಹಾಗೇನೆ ಈ ಗ್ಯಾಂಗ್ ಎಲ್ಲಿಗೆಲ್ಲ ಈ ನಕಲಿ ತುಪ್ಪ ಬೆಣ್ಣೆಯನ್ನ ಸಪ್ಲೈ ಮಾಡ್ತಾ ಇತ್ತು?
ಸಂಪತ್ತು ಏನು ಅಂತ ಹೇಳಿದ್ರೆ, ಈ ನಕಲಿ ಬೆಣ್ಣೆ ತುಪ್ಪ ಮಾರಾಟ ಏನಿದೆ ಇದು ರಾಜ್ಯದಾದ್ಯಂತ ಎಲ್ಲ ಕಡೆನೂ ವ್ಯಾಪಿಸಿರ್ತಕ್ಕಂಥದ್ದು. ಈ ಏನಿದೆ ಈ ಡಾಲ್ಡಾ ಅಂತ ಹೇಳ್ತೀವಿ ನಾವು, ವನಸ್ಪತಿ ಅಂತಕ್ಕಂಥ ಇದೇನ್ ಹೇಳ್ತೀವಿ, ಆ ವನಸ್ಪತಿಯನ್ನ ಆ ಬೆಣ್ಣೆಯ ಜೊತೆಗೆ ಅಂದ್ರೆ ಹೆಚ್ಚು ವನಸ್ಪತಿಯನ್ನ ಬಳಕೆ ಮಾಡಿಬಿಟ್ಟು ಅದರ ಜೊತೆಗೆ ಒಂದಿಷ್ಟು ಬೆಣ್ಣೆಯನ್ನ ಕಲಬೆರಕೆ ಮಾಡಿ ಮಾರಾಟ ಮಾಡ್ತಕ್ಕಂಥ ಒಂದು ಬಹುದೊಡ್ಡ ಜಾಲಕ್ಕೆ ಜಾಲವನ್ನು ಕೂಡ ಆಹಾರ ಸುರಕ್ಷತಾ ಅಧಿಕಾರಿಗಳು ರೆಡ್ ಹ್ಯಾಂಡ್ ಆಗಿ ಹಿಡಿದಿರ್ತಕ್ಕಂಥದ್ದು. ಆ ಹಾಗೇನೆ ಸುಮಾರು ನಕಲಿ ಬೆಣ್ಣೆ ನಲವತ್ತು ಪ್ಯಾಕೆಟು ಮತ್ತು ಐದು ತುಪ್ಪದ ಬಾಟಲ್ ಅನ್ನ ಈಗ ಆಹಾರ ಸುರಕ್ಷತಾ ಅಧಿಕಾರಿಗಳೇನಿದ್ದಾರೆ, ಆಹಾರ ಮತ್ತು ಆ ಸುರಕ್ಷತಾಧಿಕಾರಿಗಳು ಇದರ ಮೇಲೆ ದಾಳಿ ಮಾಡಿರ್ತಕ್ಕಂಥದ್ದು. ನಿನ್ನೆ ಈ ಒಂದು ಘಟನೆ ನಡೆಯುತ್ತೆ. ಸಂಪತ್ತೇನು ಅಂತ ಹೇಳಿದ್ರೆ, ಈ ಬಳ್ಳಾರಿ ತಾಲೂಕಿನ ಬೆಣಕಲ್ ಗ್ರಾಮದ ಶಿವಲಿಂಗಪ್ಪ ಯರಗುಡಿ ಮತ್ತೆ ತಿಪ್ಪೇಸ್ವಾಮಿ, ಗೋವಿಂದ, ಶಂಕರ ಎಂಬುವರು ಏನಿರ್ತಾರೆ, ಸುಮಾರು ಈ ಮೂರು ಜನ ಏನಿದ್ದಾರೆ, ಇವರು ವಿಜಯನಗರ ತಾಲೂಕಿನ ಹಲವು ತಾಲೂಕುಗಳಲ್ಲಿ, ಅಂದ್ರೆ ಹೂವಿನಹಡಗಲಿ, ಹರಪನಹಳ್ಳಿ, ಹಗರಬೊಮ್ಮನಹಳ್ಳಿ, ಹೀಗೆ ನಾಲ್ಕೈದು ತಾಲೂಕುಗಳಲ್ಲಿ ಒಂದು ವ್ಯಾಪಾರವನ್ನ ಗಮನಿಸ್ತಾರೆ. ಇಲ್ಲಿ ಆ ಡಾಬಾಗಳಲ್ಲಿ, ಅಂಗಡಿಗಳಲ್ಲಿ ಈ ಒಂದು ತುಪ್ಪಕ್ಕೆ ಬಹಳ ಮಟ್ಟ ದೊಡ್ಡ ಮಟ್ಟದಲ್ಲಿ ಬೇಡಿಕೆ ಇರುತ್ತೆ. ಹಾಗಾಗಿ ಇದನ್ನ ಎನ್ಕ್ಯಾಶ್ ಮಾಡಿಕೊಂಡಂತ ಈ ಏನಿದ್ದಾರೆ ಈ ಮೂವರು ವ್ಯಕ್ತಿಗಳು ಈ ಡಾಲ್ಡಾ ತುಪ್ಪವನ್ನ ಬೆಣ್ಣೆಯ ಜೊತೆಗೆ ಮಿಕ್ಸ್ ಮಾಡ್ಬಿಟ್ಟು ಅದನ್ನ ಒರಿಜಿನಲ್ ಬೆಣ್ಣೆ ಅಂತ ಹೇಳ್ಬಿಟ್ಟು ಮುನ್ನೂರ ಐವತ್ತರಿಂದ ನಾನ್ನೂರು ರೂಪಾಯಿಗೆ ಮಾರಾಟ ಮಾಡ್ತಕ್ಕಂಥದ್ದನ್ನ ಕೂಡ ಇರು ಇವರು ಒಂದು ರೂಢಿಯನ್ನ ಮಾಡ್ಕೊಂಡಿದ್ರು. ಇದು ಬಹಳ ದೊಡ್ಡ ಮಟ್ಟದ ಜಾಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಹೈವೇ ಮಾರ್ಗದ ಏನು ಬಲಭಾಗದಲ್ಲಿ ಮತ್ತು ಎಡಭಾಗದಲ್ಲಿ ಬರ್ತಕ್ಕಂಥ ಡಾಬಾಗಳಲ್ಲಿ ಅತಿ ಹೆಚ್ಚು ಬೆಣ್ಣೆ ಮಾರಾಟ ಆಗ್ತಕ್ಕಂಥದ್ದು ಕೂಡ ಇದೆ. ಹಾಗಾಗಿ ಇದರ ಮೇಲೆ ದಾಳಿ ಮಾಡಿರ್ತಕ್ಕಂಥ ವಿಜಯನಗರದ ಆಹಾರ ಸುರಕ್ಷತಾ ಅಧಿಕಾರಿಗಳು ಆ ಸುಮಾರು ನಲವತ್ತರಿಂದ ಐವತ್ತು ಪ್ಯಾಕೆಟ್ಗಳನ್ನು ವಶಪಡಿಸಿಕೊಂಡಿದ್ದಲ್ಲದೆ ಇವರ ಮೇಲೆ ಒಂದು ದೂರನ್ನು ಕೂಡ ದಾಖಲು ಮಾಡಿರ್ತಕ್ಕಂಥದ್ದು. ಕಚ್ಚಾ ಡಾಲ್ಡಾದೊಂದಿಗೆ ಗೋಲ್ಡ್ ವಿನ್ನರ್ ವನಸ್ಪತಿ ಆ ಒಂದು ತುಪ್ಪ ಏನಿದೆ ಅದನ್ನ ಮಿಶ್ರಣ ಮಾಡಿ ಅದೇ ಬೆಣ್ಣೆ ಅಂತ ಹೇಳ್ಬಿಟ್ಟು ಮಾರಾಟ ಮಾಡ್ತಾ ಮಾಡ್ತಾ ಇದ್ರು. ಇದೇ ಮಿಶ್ರಣ ಕರಗಿಸಿ ತುಪ್ಪ ಅಂತ ಹೇಳ್ಬಿಟ್ಟು ಬಾಟಲ್ಗಳಲ್ಲಿ ಅದನ್ನ ಮಾರಾಟಕ್ಕೆ ಕಳಿಸ್ತಾ ಇದ್ರು. ಹಾಗಾಗಿ ಇದರ ಈ ಮೂವರು ವ್ಯಕ್ತಿಗಳ ಮೇಲೆ ಈಗ ದಾಳಿ ಮಾಡಿರ್ತಕ್ಕಂಥದ್ದು. ಆ ಏನು ನಕಲಿ ತುಪ್ಪ ಇದೆ ಅವುಗಳನ್ನ ವಶಪಡಿಸಿಕೊಂಡು ಇವರ ಮೇಲೆ ದೂರನ್ನ ಕೂಡ ದಾಖಲು ಮಾಡ್ಕೊಂಡಿರ್ತಕ್ಕಂಥದ್ದು. ಸಂಪತ್.
Thank you Manjunath Hiremath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.